ಹೇಳಿದರು, ಎಷ್ಟು ಹೇಳಿದರು, ಎಷ್ಟು ಹೇಳಿದರು ಕೇಳಲಿಲ್ಲ ಎಷ್ಟು ಹೇಳಿದರು ಕೇಳಲಿಲ್ಲ ಹೊಂಟ ಹೋಗುವಾಗ ಕಣ್ಣ ಮುಂದ ಹೊಂಟ ಹೋಗುವಾಗ ಕಣ್ಣ ಮುಂದ
ಗೆಳತಿ ಗೆಳತಿ, ಗೆಳತಿ ಗೆಳತಿ, ಯಾಕ ಬರ್ತಿ? ಯಾಕ ಬರ್ತಿ?
ಎಷ್ಟು ದುಡಲಾರ ಕೊನೆಯಿಲ್ಲ ಈ ಸಂಸಾರ.
ಈ ಸಂಸಾರ. ಎಷ್ಟು ದುಡದಾರ ಕೊನೆಯಿಲ್ಲ ಈ ಸಂಸಾರ. ಗುರುವಿನ ಪೌಳ್ಯಾಗ ಕಳಿ ಹೋಗೋ ನಿನ್ನ ಬ್ಯಾಸರ. ಮಾಳಿಂಗರಾಯನ ಜಾತರಿ ಜೋರ ಜೋರ, ಮಾಳಿಂಗರಾಯನ
ಜಾತರಿ ಜೋರ
ಜೋರ.
ನೋಡಿ ಬರವೋನು ನಡಿತಮ್ಮ ಬಾಳಿಲ ದೂರ, ನೋಡಿ ಬರವೋನು ನಡಿತಮ್ಮ ಬಾಳಿಲ್ಲ ದೂರ.
ಎಷ್ಟು ದುಡದಾರ ಕಡಿಮೆ ಇಲ್ಲ ಈ ಸಂಸಾರ.
ಎಷ್ಟು ದುಡದಾರ
ಕೊನೆಯಿಲ್ಲ ಈ
ಸಂಸಾರ. ಗುರುವಿನ ಪೌಳ್ಯಾಗ ಕಳಿ
ಹೋಗೋ ನಿನ್ನ ಬ್ಯಾಸರ.
ಮಾಳಿಂಗರಾಯನ
ಜಾತರೆ ಜೋರ ಜೋರ,
ಮಾಳಿಂಗರಾಯನ
ಜಾತರೆ ಜೋರ ಜೋರ.
ನೋಡಿ
ಬರವೋನು ನಡಿ ತಮ್ಮ ಬಾಳೆಲ ದೂರ, ನೋಡಿ ಬರವೋನು ನಡಿ ತಮ್ಮ ಬಾಳೆಲ ದೂರ.
ಎಷ್ಟು ದುಡದಾರ ಕೊನೆಯಿಲ್ಲ ಈ
ಸಂಸಾರ.
ಎಷ್ಟು ದುಡದಾರ ಕೊನೆಯಿಲ್ಲ ಈ ಸಂಸಾರ. ಗುರುವಿನ ಪೌಳ್ಯಾಗ ಕಳಿ ಹೋಗೋ ನಿನ್ನ
ಬ್ಯಾಸರ.
ಮಾಳಿಂಗರಾಯನ ಜಾತರಿ
ಜೋರ ಜೋರ,
ಮಾಳಿಂಗರಾಯನ
ಜಾತರೆ ಜೋರ ಜೋರ.
ನೋಡಿ ಬರ.
ಬರವೂನು ನಡಿ ತಮ್ಮ
ಬಾಳಿಲ ದೂರ.
ಬಾಳೆಲ್ಲ ದೂರ ನೋಡಿ ಬರವೋನು ನಡಿ ತಮ್ಮ ಬಾಳೆಲ್ಲ ದೂರ.
ನೋಡಿ
ಎಷ್ಟು ದೊಡದಾರ ಕೊನೆಯಿಲ್ಲ
ಈ ಸಂಸಾರ
ಎಷ್ಟು ದೊಡದಾರ ಕಡಿಮೆ.
ಕಡಿಮೆ ಈ ಸಂಸಾರ.
ಗುರುವಿನ ಪೌಳ್ಯಾಗ ಗುರುವಿನ ಪೌಳ್ಯಾಗ
ಪೌಳಾಗ ಕಳಿ ಹೋಗ ನಿನ್ನ ಸರ ರಾಯನ ಜಾತರಿ ಜೋರ ಜೋರ ಮಾಳಿಂಗರಾಯನ ಜಾತರಿ
ಸರ ಮಾಳಿಂಗರ ಮಾಳಿಂಗರ ಜೋರ ಜೋರ ನೋಡಿ ಬರವೋನು ನಡಿ
ಬರವೋನು ನಡಿ ತಮ್ಮ ಬಾಳೆಲ್ಲ ದೂರ. ನೋಡಿ ಬರವೋನು ನಡಿ ತಮ್ಮ ಬಾಳೆಲ್ಲ ದೂರ.
ಏ ದಿವಳಿಗೆ ಹಬ್ಬಕ ಮಾಳಿಂಗರಾಯಂದು ಆಗೋದು ಜಾತರ.
ಮಾಳಿಂಗರಾಯನು ಮಾಳಿಂಗರಾಯಗ ಮುಂಡ ಸಾಗುದು ಅಮಾವಾಸ್ಯೆ ರಾತರ.
ಮಾಳಿಂಗರಾಯಗ ಮುಂಡ ಸಾಗುದು ಅಮಾವಾಸ್ಯೆ ರಾತರ. ಏ ದಿವಳಿಗೆ ಹಬ್ಬಕ ಮಾಳಿಂಗರಾಯಂದು ಆಗೋದು
ಆಗುದು ಜಾತರ,
ಮಾಳಿಂಗರಾಯಗ ಮುಂಡ ಸಾಗುದು.
ಆಗುದು ಅಮಾವಾಸ್ಯೆ ರಾತರ.
ಏ ಬಬ್ಬುಲಿ ಬನದಾಗ ಕೊಡುತ್ತಾರ. ಏ ಬಬ್ಬುಲಿ ಬನದಾಗ
ಬಾಪುರಿ ಬರನ ಕೂಡ್ತಾರ ಕೋಟಿ ಭಕ್ತರ, ಬಾಪುರಿ ಬರನ ಕೂಡ್ತಾರ ಕೋಟಿ ಭಕ್ತರ,
ಕೋಟಿ ಭಕ್ತರ
ಏ ವಡ್ಡಿ ವಾಲಗ ಡೊಳ್ಳಿನ ಮ್ಯಾಳ ಬರ್ತಾವ ಬರ್ಪೂರ.
ಬರ್ತಾವ ಸೊತ್ತೋರ.
ಮಾಳಿಂಗರಾಯನ ಜಾತಾರಿ ಜೋರ ಜೋರ, ಮಾಳಿಂಗರಾಯನ ಜಾತಾರಿ ಜೋರ.
ಜೋರ ಜೋರ ಜಾತರಿ ಜೋರ ಜೋರ ಬರವೋನು ನಡಿ ತಮ್ಮ ಬಾಳೆಲ್ಲ ದೂರ.
ನೋಡಿ ಬರವೋನು ನಡಿ ತಮ್ಮ ಬಾಳೆಲ್ಲ ದೂರ, ನೋಡಿ ಬರವೋನು.
ನೋಡಿ ಬರವೋನು ನಡಿ ತಮ್ಮ ಬಾಳೆಲ್ಲ ದೂರ.
ಎಷ್ಟು ದುಡದಾರ ಕೊನೆಯಿಲ್ಲ ಈ ಸಂಸಾರ, ಎಷ್ಟು ದುಡದಾರ ಕೊನೆಯಿಲ್ಲ ಈ ಸಂಸಾರ. ಗುರುವಿನ ಪೌಳ್ಯಾಗ ಕಳಿ
ಪೌಳ್ಯಾಗ ಕಳಿ ಹೋಗ ನಿನ್ನ ಬ್ಯಾಸರ ಮಾಳಿಂಗರಾಯನ ಜಾತರಿ ಜೋರ ಜೋರ. ಮಾಳಿಂಗರಾಯನ ಜಾತರಿ ಜೋರ ಜೋರ. ನೋಡಿ ಬರವೋನು ನಡಿ ತಮ್ಮ ಬಾಳೆಲ್ಲ ದೂರ.
ನೋಡಿ
ನೋಡಿ ಬರವೋನು ನಡಿ ತಮ್ಮ ಬಾಳ.
ಬಾಳಿಲ್ಲ ದೂರ.
ಏ ರಾತ್ರಿ ಬಾರಕ ಶಿವ ತಂದು ಮುಂಡಸದಾಯರ ಗಳಿಗ್ಯಾಗ ಸುತ್ತ
ಮುಂಡಸದಾಯರ ಗಳಿಗ್ಯಾಗ ಸುತ್ತಿ ಹೋಗತಾನ ನೋಡಲ ಯಾರ್ಯಾರ.
ಏ ರಾತ್ರಿ ಬಾರಕ ಶಿವ ತಂದು ಮುಂಡಸದಾಯರ ಗಳಿಗ್ಯಾಗ ಸುತ್ತಿ ಹೋಗುತ್ತಾನ.
ಗಳಿ ಹೋಗತಾನ ನೋಡಲ ಯಾರ್ಯಾರ.
ಏ ಗಂಟಿ ತುಪ್ಪದ ಎತ್ತಿ ಪೂಜಾರಿ ಅಂತಾನ ಹರ.
ಪೂಜಾರಿ ಅಂತಾರ ಹರ ಹರ. ಗಟ್ಟಿ ಗೋಪುರಿ ಎತ್ತಿ ಪೂಜಾರಿ ಅಂತಾರ
ಪೂಜಾರಿ ಅಂತಾರ ಹರ ಹರ.
ಗಂಟಿ ತುಪ್ಪದ ಎತ್ತಿ
ಎತ್ತಿ ಪೂಜಾರಿ ಅಂತಾರ ಹರ ಹರ.
ಏ ಭಕ್ತ ಜನರು ಬೆಳಕ ಹಿಡಿದು ನೋಡುವ ದೂರ.
ಹಿಡಿದು ನೋಡುವ
ಎಷ್ಟು ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ, ಎಷ್ಟು ಹೇಳಿದರು ಕೇಳಲಿಲ್ಲ.
ಎಷ್ಟು ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ.
ಹೊಂಟ ಹೋಗುವಾಗ ಕಣ್ಣ ಮುಂದ ಯಾಕ ಬರ್ತಿ, ಹೊಂಟ ಹೋಗುವಾಗ
ಯಾಕ ಬರ್ತಿ
ಕಣ ಮುಂದ ಯಾಕ
ಕಣ್ಣ ಮುಂದ ಯಾಕ.
ಎಷ್ಟು ದೊಡ್ಡದಾರ ಕೊನೆಯಿಲ್ಲ ಈ ಸಂಸಾರ.
ಬರ್ತೆ? ಎಟ್ಟ ದೊಡ್ಡದಾರ ಕಡೆ ಮೇಲ ಏ ಸಂಸಾರ.
ಎಷ್ಟು ಗುರುವಿನ ಪೌಳ್ಯಾಗ ಕಾಳಿ
ಪೌಳ್ಯಾಗ ಗುರುವಿನ ಪೌಳ್ಯಾಗ ಕಳಿ ಹೋಗೋ ನಿನ್ನ ಬ್ಯಾಸರ. ಮಾಳಿಂಗರಾಯನ ಜಾತರಿ ಜೋರ ಜೋರ, ಮಾಳಿಂಗರಾಯನ ಜಾತರಿ ಜೋರ ಜೋರ. ನೋಡಿ ಬರವೋನು ನಡಿ ತಮ್ಮ ಬಾಳೆಲ್ಲ ದೂರ, ನೋಡಿ ಬರವೋನು
ನಡಿ ತಮ್ಮ ಬಾಳಿಲ್ಲ ದೂರ.
ಏ ಶಿವನ ಮುಂಡಸ ನೋಡಿ ಜನರು ಆಗ್ಯಾರ ಧನ್ಯರ, ಶಮನ ನೋಡಿ ತಿಳ್ಕೊಂಡಾರ.
ಆಗ್ಯಾರ ಧನ್ಯರ ತಿಳ್ಕೊಂಡಾರ ಮುಂದಿನ ಹೊನ್ನಾರ.
ಏ ಶಿವನ ಮುಂಡಸ ನೋಡಿ ಜನರು ಆಗ್ಯಾರ,
ನೋಡಿ ಜನರು ಆಗ್ಯಾರ ಧನ್ಯರ
ಶಮನ ನೋಡಿ ತಿಳ್ಕೊಂಡಾರ.
ತಿಳ್ಕೊಂಡಾರ ಮುಂದಿನ ಹೊನ್ನಾರ.
ಏ ಮುತ್ಯನ ಕುಡಿಸುತ್ತ ಹಾಕಿ ಹೊಡಿತಾರ ಕೇಳರಿ ಝಂಕಾರ.
ಮುತ್ತನ ಗೋಡಿ ಸುತ್ತ ಹಾಕಿ ಹೊಡ್ತಾರ ದೈಕಾರ.
ಮುತ್ಯನ ಗೋಡಿ ಸುತ್ತ ಹಾಕಿ
ಹಾಕಿ ಹೊಡ್ತಾರ ದೈಕಾರ.
ಏ ಶಿಕ್ರ್ಯದ ಮ್ಯಾಲ ಹಾರೋದ ಕೇಳರಿ ಉಣ್ಣಿ ಭಂಡಾರ.
ಭಂಡಾರ.
ಮಾಳಿಂಗರಾಯನ ಜಾತರಿ ಜೋರ ಜೋರ, ಮಾಳಿಂಗರಾಯನ ಜಾತರಿ
ಜೋರ ಜೋರ ಜಾತರಿ ಜೋರ ಜೋರ.
ನೋಡಿ ಬರವೋನು ನಡಿ ತಮ್ಮ ಬಾಳಿಲ್ಲ ದೂರ, ನೋಡಿ ಬರವೋನು.
ಬರವೋನು ನಡಿತಮ್ಮ ಬಾಳಿಲ್ಲ ದೂರ.
ಎಷ್ಟು
ದೊಡದಾರ ಕೊನೆಯಿಲ್ಲ
ಏ ಸಂಸಾರ, ಎಷ್ಟು ದೊಡ್ಡದಾರ ಕಡೆ ಮೇಲ ಏ ಸಂಸಾರ.
ಕೊನೆಯಿಲ್ಲ.
ಗುರುವಿನ ಪೌಳ್ಯಾಗ ಗುರುವಿನ ಪೌಳ್ಯಾಗ ಕಳಿ ಹೋಗ ನಿನ್ನ ಬ್ಯಾಸರ.
ಮಾಳಿಂಗರಾಯಣ ಜಾತರಿ ಜೋರ ಜೋರ, ಮಾಳಿಂಗರಾಯಣ ಜಾತರಿ ಜೋರ ಜೋರ, ನೋಡಿ ಬರವೋನು ನಡಿ ತಮ್ಮ ಬಾಳೆಲ ದೂರ, ನೋಡಿ ಬರವೋನು
ನಡಿ ತಮ್ಮ ಬಾಳಿಲ್ಲ ದೂರ.
ಹೊಂಟ ಹೋಗುವಾಗ ಹೇಳಿ ಹೋಗ ಕೊನೆಯ ಸರ್ತಿ,
ಹೊಂಟ ಹೋಗುವಾಗ ಹೇಳುವಾಗ ಕೊನೆಯ ಸರ್ತಿ. ನನ್ನ ಪ್ರೀತ್ಯಾಗ ಪ್ರೀತ್ಯಾಗ ಏನಿತ್ತ ಅಂತ ಕೊರತಿ.
ನನ್ನ ಎಷ್ಟು ಹೇಳಿದರು
ಕೇಳಲಿಲ್ಲ ಗೆಳತಿ ಗೆಳತಿ, ಎಷ್ಟು ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ. ಹೊಂಟ ಹೋಗುವಾಗ ಯಾಕ ಬರ್ತಿ, ಹೊಂಟ ಹೋಗುವಾಗ ಕಣ ಮುಂದ ಯಾಕ ಬರ್ತಿ.
ಕಣ್ಣ ಮುಂದ
ದೊಡದಾರ ಕೊನೆಯಿಲ್ಲ ಈ ಸಂಸಾರ,
ಎಷ್ಟು ದೊಡ್ಡದಾರ ಕಡಿಮೆಲ್ಲ ಏ ಸಂಸಾರ.
ಪೌಳ್ಯಾಗ ಏ
ಗುರುವಿನ ಪೌಳ್ಯಾಗ
ಕಳಿ ಹೋಗೋ ನಿನ್ನ ಬ್ಯಾಸರ.
ಮಾಳಿಂಗರಾಯಣ ಜಾತರಿ
ಜೋರ ಜೋರ, ಮಾಳಿಂಗರಾಯಣ ಜಾತರಿ
ಜೋರ ಜೋರ, ನೋಡಿ ಬರವೋನು ನಡಿ ತಮ್ಮ ಬಾಳೆಲ ದೂರ, ನೋಡಿ ಬರವೋನು ನಡಿ ತಮ್ಮ
ಬಾಳಿಲ್ಲ ದೂರ.
ಏ ಸಂಜೆ ಟೈಮಕ ಸಿದ್ಧರ
ಬೆಟ್ಟಿ ನೋಡ್ಬೇಕು ಅವತಾರ, ಮಾಳಿಂಗರಾಯನ ಬೆಟ್ಟಿಗೆ ಬರ್ತಾನ ಹೊನ್ನುರ ದೇವರ.
ಏ ಸಂಜೆ ಟೈಮಕ ಸಿದ್ಧರ
ಬೆಟ್ಟಿ ನೋಡ್ಬೇಕು ಅವತಾರ,
ಮಾಳಿಂಗರಾಯನ
ಬೆಟ್ಟಿಗೆ ಬರ್ತಾನ ಹೊನ್ನುರ ದೇವರ.
ಏ ಹಾಲ ಹಳದಾಗ ಬೆಟ್ಟಿ ಆಗ್ತಾರ
ಎಲ್ಲ ದೇವರ,
ಎಲ್ಲ ದೇವರ,
ಏ ಹಾಲ ಹಳದಾಗ ಬೆಟ್ಟಿ
ಆಗ್ತಾರ ಎಲ್ಲ ದೇವರ.
ಏ ನಂದಿ ಕೋಲಿನ ಮ್ಯಾಲ ಹಾರೋದು ಕಾರಿಕ
ಭಂಡಾರ.
ಮಾಳಿಂಗರಾಯನ
ಜಾತರಿ ಜೋರ ಜೋರ, ಮಾಳಿಂಗರಾಯನ ಜಾತರಿ ಜೋರ ನೋಡಿ ಬರವೋನು ನಡಿ ತಮ್ಮ ಬಾಳಿಲ ದೂರ,
ಜೋರ, ನೋಡಿ ಬರವೋನು
ನಡಿ ತಮ್ಮ ಬಾಳಿಲ ದೂರ.
ಎಷ್ಟು ದೊಡ್ಡದಾರ ಕೊಡೆಯಿಲ್ಲ ಈ ಸಂಸಾರ,
ಎಷ್ಟು ದೊಡ್ಡದಾರ ಕಡಿಮೆಲ್ಲ ಏ ಸಂಸಾರ.
ಗುರುವಿನ ಪೌಳ್ಯಾಗ ಗುರುವಿನ ಪೌಳ್ಯಾಗ ಕಳಿ ಹೋಗೋ ನಿನ್ನ ಬ್ಯಾಸರ.
ಮಾಳಿಂಗರಾಯನ
ರಾಯನ ಜಾತಾರೆ ಜೋರ ಜೋರ, ಮಾಳಿಂಗರಾಯನ ಜಾತಾರೆ ಜೋರ ಜೋರ, ನೋಡಿ ಬರವೋನು ನಡಿ ತಮ್ಮ ಬಾಳೆಲ್ಲ ದೂರ, ನೋಡಿ ಬರವೋನು ನಡಿ ತಮ್ಮ
ಬಾಳಿಲ ದೂರ.
ಏ ಬಂಡರ ಧೂಳ ಮುಗಲಕ ಹೋಗಿ ಮುಟ್ಟಿದಂಗ ಪೂರ ಹಾಲ ಹಳದನ
ಭಂಡರ ವರ್ಣ ಹರಿತದ ಹಾಲ ಹಳದಾನ ನೀರ.
ಏ ಬಂಡರ ಧೂಳ ಮುಗಲಕ ಹೋಗಿ
ಮುಟ್ಟಿದಂಗ ಪೂರ
ಬಂಡರ ವರ್ಣ
ಹರಿತದ ಹಾಲ ಹಳದಾನ ನೀರ.
ಏ ಕಂಟಲೆತ್ತ ನೀರನ್ನ ಹಾಯ್ದು ಬರ್ತದ ಬರಬರ.
ಕಂಟಲೆತ್ತ ನೀರು ಹಾಯ್ದು ಬರ್ತದ ಬರಬಾರ.
ಎಷ್ಟಂತ ಹೇಳಲಿ
ಮಾಳಿಂಗರಾಯನ ಜಾತ್ರೆ ಸಡಗರ.
ಮಾಳಿಂಗರಾಯನ ಜಾತರಿ ಜೋರ ಜೋರ, ಮಾಳಿಂಗರಾಯನ ಜಾತರಿ ನೋಡಿ ಬರವೂನು ನಡಿತಮ್ಮ ಬಾಳಿಲ ದೂರ, ನೋಡಿ ಬರವೂನು
ಜೋರ ಜೋರ. ನಡಿತಮ್ಮ ಬಾಳಿಲ ದೂರ. ಎಷ್ಟು ದುಡಲಾರ ಕೊಡೆಯಿಲ್ಲ ಈ ಸಂಸಾರ, ಎಷ್ಟು ದುಡಲಾರ ಕೊಡೆಯಿಲ್ಲ
ಈ ಸಂಸಾರ.
ಗುರುವಿನ ಪಾವಳ್ಯಾಗ ಗುರುವಿನ ಪಾವಳ್ಯಾಗ ಕಳಿ ಹೋಗ ನಿನ್ನ ಬ್ಯಾಸರ. ಗುರುವಿನ
ರಾಯನ ಜಾತಾರೆ ಜೋರ ಜೋರ, ಮಾಳಿಂಗರಾಯನ ಜಾತಾರೆ ಜೋರ ಜೋರ, ನೋಡಿ ಬರವೋನು ನಡಿ ತಮ್ಮ ಬಾಳಿಲ ದೂರ, ನೋಡಿ ಬರವೋನು ನಡಿ ತಮ್ಮ ಬಾಳಿಲ ದೂರ.
ಬಂಡರ ಧೂಳ ಮುಗಲಕ ಹೋಗಿ ಮುಟ್ಟಿದಂಗ ಪೂರ,
ಭಂಡರ ವರ್ಣ ಹರಿತದ ಹಾಲ ಹಳದಾನ ನೀರ.
ಏ ಬಂಡರ ಧೂಳ ಮುಗಲಕ ಹೋಗಿ
ಮುಟ್ಟಿದಂಗ ಪೂರ,
ಬಂಡರ ವರ್ಣ ಹರಿತದ ಹಾಲ
ಹಳದಾನ ನೀರ.
ಏ ಕಂಟಲೆತ್ತ ನೀರನ್ನು ಹಾಯ್ದು ಬರ್ತದ ಬರಬರ.
ಏ ಕಂಟಲೆತ್ತ ನೀರಲ್ಲ ಹಾಯ್ದು ಬರ್ತದ ಬರಬರ.
ಎಷ್ಟಂತ ಹೇಳಲಿ ಮಾಳಿಂಗರಾಯನ
ಜಾತ್ರೆ ಸಡಗರ.
ಮಾಳಿಂಗರಾಯನ ಜಾತರಿ ಜೋರ ಜೋರ, ಮಾಳಿಂಗರಾಯನ ಜಾತರಿ ಜೋರ ಜೋರ, ನೋಡಿ ಬರವೋನು ನಡಿತಮ್ಮ ಬಾಳಿಲ ದೂರ, ನೋಡಿ
ಬರವೋನು ನಡಿ ತಮ್ಮ ಬಾಳಿಲ ದೂರ.
ದುಡಲಾರ ಕೊಡೆಯಿಲ್ಲ ಈ ಸಂಸಾರ,
ಎಷ್ಟು ದೊಡ್ಡದಾರ ಕಡಿಮೆ ಇಲ್ಲ ಜೈತಾರ.
ಗುರುವಿನ ಪಾವಳ್ಯಾಗ.
ಗುರುವಿನ ಪೌಳ್ಯಾಗ ಕಳಿ ಹೋಗ ನಿನ್ನ ಬ್ಯಾಸರ.
ಮಾಳಿಂಗರಾಯನ
ಮಾಳಿಂಗರಾಯಣ ಜಾತಾರೆ ಜೋರ ಜೋರ, ಮಾಳಿಂಗರಾಯಣ ಜಾತಾರೆ
ಮಾಳಿಂಗರಾಯನ
ಜಾತಾರೆ ಜೋರ ದೊರ ನೋಡಿ ಬರವೋನು ನಡಿ ತಮ್ಮ ಬಾಳೆಲ ದೂರ, ನೋಡಿ ಬರವೋನು ನಡಿ ತಮ್ಮ ಬಾಳೆಲ ದೂರ.
ಜೋರ.
ಏ ಗುರುವಿನ ದರ್ಶನ ಪಡೆದು ಒಡೆಯೋ ಕಾಯಿ ಕರ್ಪೂರ, ಕಷ್ಟ ನಷ್ಟ ದೂರ.
ಕಾಯಿ ಕರ್ಪೂರ ಕಷ್ಟ ಕಾಣದಂಗ ಹೋಗ್ತಾವ ದೂರ.
ಏ ಗುರುವಿನ ದರ್ಶನ ಪಡೆದು ಒಡೆಯೋ ಕಾಯಿ ಕರ್ಪೂರ, ಕಷ್ಟ ನಷ್ಟ ಕಾಣದಂಗ.
ಕಾಯಿ ಕರ್ಪೂರ ಕಾಣದಂಗ ಹೋಗ್ತಾವ ದೂರ.
ಏ ಶಿವನಿಗೆ ಶಿವರಾಗಿ ವರವಾಗ್ಯಾರ ಎಲ್ಲ ದೇವರ.
ಏ ಶಿವನಿಗೆ ಶಿವನಿಗೆ ಬರುವಾಗ ಎಲ್ಲ ದೇವರ
ಏ ಕವಿ ಬರದು ಹಾಡಂದು ಹಚ್ಕೊಂಡ ಭಂಡಾರ.
ಹಚ್ಕೊಂಡ ಭಂಡಾರ
ಮಾಳಿಂಗರಾಯನ ಜಾತರಿ ಜೋರ ಜೋರ,
ಜೋರ ಜೋರ ಮಾಳಿಂಗರಾಯನ ಜಾತರಿ ಜೋರ ಜೋರ ನೋಡಿ ಬರವೋನು ಬಾಳಿಲ ದೂರ, ನೋಡಿ ಬರವೋನು ನಡಿ ತಮ್ಮ ಬಾಳಿಲ ದೂರ.
ನೋಡಿ ಬರವೋನು ನಡಿ ತಮ್ಮ ಬಾಳಿನ
ಎಷ್ಟು ದುಡಲಾರ ಕೊನೆಯಿಲ್ಲ ಈ ಸಂಸಾರ, ಎಷ್ಟು ದುಡಲಾರ ಕೊನೆಯಿಲ್ಲ.
ಗುರುವಿನ ಪೌಳ್ಯಾಗ
ಗುರುವಿನ ಪೌಳ್ಯಾಗ ಕಳಿ ಹೋಗ ನಿನ್ನ ಬ್ಯಾಸರ. ಏ ಬರವಣ
ಮಾಳಿಂಗರಾಯನ ಜಾತರಿ ಜೋರ ಜೋರ ನೋಡಿ
ಜಾತಾರೆ ಜೋರ ದೊರ ಮಳೆ ರಾಯನ ಜಾತಾರೆ ಜೋರ ದೊರ, ನೋಡಿ ಬರವೋನು ನಡಿ ತಮ್ಮ ಬಾಳೆಲ ದೂರ, ನೋಡಿ ಬರವೋನು ನಡಿ ತಮ್ಮ ಬಾಳೆಲ ದೂರ.
ಏ ಗುರುವಿನ ದರ್ಶನ ಪಡೆದು ಒಡೆಯೋ ಕಾಯಿ ಕರ್ಪೂರ, ಕಷ್ಟ ನಷ್ಟ ಕಾಣದಂಗ ಹೋಗ್ತಾವ ದೂರ. ಏ ಗುರುವಿನ ದರ್ಶನ ಪಡೆದು ಒಡೆಯೋ ಕಾಯಿ ಕರ್ಪೂರ, ಕಷ್ಟ ನಷ್ಟ ಕಾಣದಂಗ ಹೋಗ್ತಾವ ದೂರ. ಏ ಶಿವನಿಗೆ ಶಿವರಾಗಿ ವರವಾಗ್ಯಾರ ಎಲ್ಲ ದೇವರ.
ಏ ಶಿವನಿಗೆ ಶಿವರಾಗ ಬರುವಾಗ ಎಲ್ಲ ದೇವರ.
ಏ ಕವಿ ಬರದು ಹಾಡಂದು ಹಚ್ಕೊಂಡ ಭಂಡಾರ. ಎಷ್ಟು ಹೇಳಿದರು ಎಷ್ಟು ಹೇಳಿದರು ಎಷ್ಟು ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ, ಎಷ್ಟು ಹೇಳಿದರು ಕೇಳಲಿಲ್ಲ ಗೆಳತಿ.
ಗೆಳತಿ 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 ಹೊಂಟ ಹೋಗುವಾಗ ಯಾಕ ಬರ್ತಿ
ಹೊಂಟ ಹೋಗುವಾಗ ಕಣ್ಣ ಮುಂದ ಯಾಕ ಬರ್ತಿ, ಹೊಂಟ ಹೋಗುವಾಗ ಕಣ್ಣ ಮುಂದ ಯಾಕ.
ಯಾಕ ಬರ್ತಿ?
ಎಷ್ಟು ದುಡಲಾರ ಕೊನೆಯಿಲ್ಲ ಈ ಸಂಸಾರ, ಎಷ್ಟು ದುಡಲಾರ ಕೊನೆಯಿಲ್ಲ ಈ ಸಂಸಾರ.
ಗುರುವಿನ ಪೌಳ್ಯಾಗ ಗುರುವಿನ ಪೌಳ್ಯಾಗ ಕಳಿ
ಗುರುವಿನ ಪೌಳ್ಯಾಗ ಕಳಿ ಹೋಗ ನಿನ್ನ ಬ್ಯಾಸರ.
ಮಾಳಿಂಗರಾಯನ ಜಾತಾರೆ ಜೋರ ದೊರ, ಮಾಳಿಂಗರಾಯನ ಜಾತಾರೆ ಜೋರ ದೊರ, ನೋಡಿ ಬರವೋನು ನಡಿ ತಮ್ಮ ಬಾಳೆಲ ದೂರ, ನೋಡಿ ಬರವೋನು ನಡಿ ತಮ್ಮ ಬಾಳೆಲ ದೂರ.
ನೋಡಿ ಬರವೋನು ನಡಿ ತಮ್ಮ ಬಾಳಿನ ದೂರ ನೋಡಿ. ಆ.